ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಎಸ್ಸಿ ಎಸ್ಟಿ ಅನುದಾನ ದುರ್ಬಳಕೆಯ ವಿಚಾರದಲ್ಲಿ ಸಚಿವರ ತಲೆದಂಡ ಅಲ್ಲ, ಸಿಎಂ ಅವರೇ ನೈತಿಕ ಹೊಣೆ ಹೊರಬೇಕು ಎಂದು ಭಾರತ ಭೀಮಸೇನೆಯ ರಾಜ್ಯಾಧ್ಯಕ್ಷರಾದ ದಿನೇಶ್ ರವರು ಹೇಳಿಕೆ ನೀಡಿದರು. ಮೈಸೂರಿನಲ್ಲಿ ಮಾಧ್ಯಮಗಳ ಜೊತೆ ಮಾತನಾಡಿದ ಅವರು, ಭಾರತ ಭೀಮಸೇನೆಯ ರಾಜ್ಯ ಅಧ್ಯಕ್ಷರಾದ ದಿನೇಶ್ ಅವರು ಜಲದರ್ಶಿನಿ ಅತಿಥಿ ಗೃಹದ ಮುಂಭಾಗದ ರಾಜ್ಯ ಸರ್ಕಾರದ ವಿರುದ್ಧದ ಹೋರಾಟದ ರೂಪುರೇಷೆಗಳನ್ನು ಹಮ್ಮಿಕೊಳ್ಳುವ ಸಲುವಾಗಿ ಭಾರತ ಭೀಮಸೇನೆಯ ಪದಾಧಿಕಾರಿಗಳ ಪೂರ್ವಭಾವಿ ಸಭೆಯನ್ನು ಏರ್ಪಡಿಸಿದ್ದರು. ಸಭೆಯ ನಂತರ ಈ ಕುರಿತಂತೆ ಮಾಧ್ಯಮಗಳ ಜೊತೆ ಮಾತನಾಡಿದರು.
ಮಿತ್ರರಿಗೆ ಇವತ್ತು ಒಂದು ಸ್ವಾಗತವನ್ನು ಬಯಸ್ತಾ, ನಾವು ಇವತ್ತು ಭಾರತೀಯ ಭೀಮ್ ಸೇನೆ ಅಂತ ಹೇಳಿ ಒಂದು ಹೊಸ ಸಂಘಟನೆಯನ್ನು ದೆಹಲಿ ನೋಂದಣಾಧಿಕಾರಿಗಳ ಕಚೇರಿಯಲ್ಲಿ ನೋಂದಣಿ ಮಾಡೋದ್ರ ಮೂಲಕ ಇವತ್ತು ಅದನ್ನು ಅಸ್ತಿತ್ವಕ್ಕೆ ನಾವು ತಗೊಂಬಂದಿದ್ದೀವಿ. ಇದರ ಮುಖ್ಯ ಉದ್ದೇಶ ನಮ್ಮ ಭಾರತ ಭೀಮಸೇನೆಯ ವತಿಯಿಂದ ಇವತ್ತು ನಮ್ಮ ಅಲ್ಪಸಂಖ್ಯಾತರು ಆಗ್ಬೋದು, ದಲಿತರಾಗ್ಬೋದು, ಹಿಂದುಳಿದ ವರ್ಗಂಥವರು, ಈ ಒಂದು ಒಂದು ವರ್ಗದ ಜನಗಳಿಗೆ ಭಾಳ ನೋವು, ಅನಾಚಾರ, ದೌರ್ಜನ್ಯ, ದಬ್ಬಾಳಿಕೆ ಇವುಗಳು ಎಲ್ಲೆಲ್ಲೂ ಕಂಡು ಬರ್ತಾ ಇರ್ತಕ್ಕಂಥ ಉದ್ದೇಶಗಳಿದ್ದರಿಂದ ನಾವು ಹಲವಾರು ರಾಜಕೀಯ ಪಕ್ಷಗಳಲ್ಲಿ ಇದ್ದರೂ ಸಹ ಮುಖ್ಯವಾಗಿ ಸಂಘಟನೆ ಅನ್ನೋ ಒಂದು ದೃಷ್ಟಿಯನ್ನೇ, ಇದು ಸಂಘಟನೆ ಅಂದರೆ ರಾಜಕೀಯೇತರವಾಗಿರ್ತಕ್ಕಂಥ ಸಂಘಟನೆ ಆಗಿರೋದ್ರಿಂದ ಈ ರಾಜಕೀಯ ಸಂಘಟನೆಗಳು ಕೆಲವೇ ಒಂದು ವರ್ಗದವರ ಒಂದು ಕೈಗೊಂಬೆಯಾಗಿ ಕೆಲಸ ಮಾಡ್ತಕ್ಕಂಥ ಸನ್ನಿವೇಶಗಳಿರ್ತದೆ. ಆದರೆ ಸಂಘಟನೆ ಆ ರೀತಿ ಇಲ್ಲ. ಇದು ಎಲ್ಲ ವರ್ಗಕ್ಕೂ ಸೀಮಿತವಾಗಿ ಕೆಲಸ ಮಾಡ್ತಕ್ಕಂಥ ಒಂದು ಪ್ರಮೇಯ ಇರೋದ್ರಿಂದ ನಾವು ಈಗಾಗಲೇ ಈ ಒಂದು ಭಾರತೀಯ ಭೀಮಸೇನೆ ಅನ್ನೋ ಒಂದು ಸಂಘಟನೆ ಅಸ್ತಿತ್ವಕ್ಕೆ ತಗೊಂಡು ಬಂದು ಈ ಮೂಲಕ ಎಲ್ಲಿಗೆ ಇದು ಮೊದಲು ಪ್ರಾರಂಭವಾಗಿ ರಾಜ್ಯಾದ್ಯಂತ ಕೆಲಸ ಮಾಡ್ತಕ್ಕಂಥ ಕಾರ್ಯೋನ್ಮುಖವಾಗಿ ಇವತ್ತು ನಾವು ಸಂಘಟನೆ ಪ್ರಚಲಿತದಲ್ಲಿದೆ. ಇವತ್ತು ಮೈಸೂರಿನಲ್ಲಿ ಸೇರಿದಂಥ ಮುಖ್ಯ ಉದ್ದೇಶ, ಇವತ್ತು ಏನು ರಾಜ್ಯ ಸರ್ಕಾರದಲ್ಲಿ ಇಷ್ಟೊಂದು ಎಸ್ ಸಿ ಎಸ್ ಟಿಗಳ ಹಣವನ್ನು ದುರ್ಬಳಕೆ ಮಾಡ್ತಾ ಇರ್ತಕ್ಕಂಥದ್ದಾಗಲಿ, ಇವತ್ತು ಮೈಸೂರು ನಗರದ ಮೂಡಾದಲ್ಲಿ ಅಲ್ಲಿ ಎಸ್ ಸಿ ಎಸ್ ಟಿಗಳಿಗೆ ಎಷ್ಟೊಂದು ಜಮೀನುಗಳನ್ನ ಅವರು ತಗೊಂಡಾದ ನಂತರದಲ್ಲಿ ಸರಿಯಾದ ಮಟ್ಟದಲ್ಲಿ ನಿವೇಶನವನ್ನು ಕೊಡಬೇಕಾದಂಥ ಜನಗಳಿಗೆ ಕೊಡದೆ ಎಲ್ಲ ಬರೀ ಅಲ್ಲಿನ ರಾಜಕೀಯ ಒಂದು ಕೈವಾಡ ಇರ್ತಕ್ಕಂಥವ್ರುಗಳೇ ಅವರೇ ಒಂದು ಕಬಳಿಸಿ ಒಬ್ಬೊಬ್ಬರು ಸಾವಿರಾರು ಕೋಟಿ ಸಾವಿರಾರು ಕೋಟಿ ಉದ್ದೇಶ ಇಟ್ಕೊಂಡು ಇವತ್ತು ಈ ಮಟ್ಟದಲ್ಲಿ ವಂಚನೆ ಮಾಡ್ತಾ ಇರ್ತಕ್ಕಂಥ ವಿಚಾರದಲ್ಲಾಗಲಿ, ಮತ್ತು ಏನು ವಾಲ್ಮೀಕಿ ಒಂದು ನಿಗಮ ಇದರಿಂದ ಅಷ್ಟೊಂದು ಪ್ರಮಾಣವಾದಂಥ ಹಣವನ್ನು ಇವತ್ತು ಅಕ್ರಮವಾಗಿ ಈ ಸರ್ಕಾರದವರು ಇಂಥ ಅನ್ಯಾಯ ಮಾಡಿರ್ತಕ್ಕಂಥ ವಿಚಾರಗಳನ್ನ ಇವತ್ತು ಸಭೆ ಸೇರಿ ಸಭೆಯಲ್ಲಿ ಒಕ್ಕೋರ್ಲಿಂದ ಈ ಎಲ್ಲ ವಿಚಾರಗಳನ್ನ ನಾವು ರಾಜ್ಯ ಸರ್ಕಾರದ ವಿರುದ್ಧ ಖಂಡಿಸಿ ಅದ್ರ ವಿರುದ್ಧವಾಗಿ ಹೋರಾಟ ಮಾಡೋದಕ್ಕೆ ನಾವು ಒಂದು ಮುಖ್ಯವಾದಂಥ ದಿನಾಂಕವನ್ನು ಗೊತ್ತು ಮಾಡೋದಕ್ಕಾಗಿ ಇವತ್ತು ಒಂದು ಸಭೆಯನ್ನು ಸೇರಿದ್ವಿ ನಾವು. ಈ ಸೇರಿದ್ರಲ್ಲಿ ಎಲ್ಲರ ಅಭಿಪ್ರಾಯದಂತೆ ಮೈಸೂರಿಂದಲೇ ಮೈಸೂರಿಂದಲೇ ಮೊದಲು ಡಿ ಸಿ ಕಚೇರಿನಲ್ಲಿ ಒಂದು ಪ್ರತಿಭಟನೆ ಮಾಡೋದ್ರ ಮೂಲಕ ನಂತರದಲ್ಲಿ ರಾಜ್ಯದ ಒಂದು ನಮ್ಮ ಏನು ರಾಜ್ಯಪಾಲರಿಗೆ ಒಂದು ಮನವಿ ಕೊಡತಕ್ಕಂಥ ವ್ಯವಸ್ಥೆಗಾಗಲಿ ಇದನ್ನು ನಮ್ಮ ಭಾರತ್ ಭೀಮ್ ಸೇನೆಯ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ದಿನೇಶ್ರವರ ನೇತೃತ್ವದಲ್ಲಿ ಸಂಪೂರ್ಣವಾಗಿ ಎಲ್ಲ ವಿಚಾರಗಳನ್ನ ನಾವು ಪ್ರಸ್ತಾಪ ಮಾಡಿ ಈ ಒಂದು ವಿಚಾರಕ್ಕೆ ಒಕ್ಕೋರಿಂದ ಇವತ್ತು ಸೇರಿರೋದು ಇಷ್ಟು ಜನ ಇದ್ರೂ ಬರಬೇಕಾದಂಥ ಜನಗಳು ಇನ್ನೂ ಸಾವಿರಾರು ಸಂಖ್ಯೆಯಲ್ಲಿ ನಮಗೆಲ್ಲ ರೀತಿಯ ಬೆಂಬಲವನ್ನು ಇನ್ನು ಹಿಂಬಾಲಕದಲ್ಲಿ ಕೊಟ್ಟಿದ್ದಾರೆ. ಇದರ ಮಧ್ಯದಲ್ಲಿ ನಾವು ಈಗ ಸಂಘಟನೆಯ ವತಿಯಿಂದ ಈ ಹೋರಾಟ ರಾಜ್ಯವ್ಯಾಪಿ ಎಲ್ಲ ಜಿಲ್ಲೆಗಳಲ್ಲೂ ಎಲ್ಲ ಜಿಲ್ಲೆಗಳಲ್ಲೂ ಆ ಜಿಲ್ಲೆಗಳಿಂದ ಆಯಾ ನಾವು ಈಗಾಗಲೇ ಅದಕ್ಕೆ ದಿನಾಂಕ ಗೊತ್ತುಪಡಿಸೋದಕ್ಕೆ ಇವತ್ತು ಸಭೆ ಕರೆದಿದ್ವಿ. ಆ ಸಭೆಯಲ್ಲಿ ಎಲ್ಲರೂ ಈ ಇದಕ್ಕೆ ದಿನಾಂಕ ಗೊತ್ತುಪಡಿಸಿ ಇನ್ನೊಂದು ಸಭೆ ಕರಿಬೇಕು. ನಾವುಗಳಲ್ಲೆಲ್ಲ ಬಂದು ಪ್ರಸ್ತಾಪ ಮಾಡಿ ಇದನ್ನು ಎಲ್ಲ ಮೊದಲು ಮೈಸೂರಿಂದ ಹೊರಡ್ತಕ್ಕಂಥದ್ದಕ್ಕೆ ನಾವೆಲ್ಲ ಸಿದ್ಧತೆಗಳು ಯಾವ್ಯಾವ ರೀತಿ ಮಾಡ್ಕೋಬೇಕು, ಮತ್ತು ಇಲ್ಲಿಂದ ಬೆಂಗಳೂರಿಗೆ ಹೋಗ್ತಕ್ಕಂಥ ಪಾದಯಾತ್ರೆ ಒಂದು ಮಾಡ್ತಕ್ಕಂಥ ಜವಾಬ್ದಾರಿನೂ ಇವತ್ತು ನಮಗೆ ವಹಿಸಿರೋದ್ರಿಂದ ಪಾದಯಾತ್ರೆಗೆ ಯಾವ್ಯಾವ ರೀತಿಗಳಲ್ಲಿ ಹೋಗ್ತಕ್ಕಂಥವ್ರಿಗೆ ವ್ಯವಸ್ಥೆಗಳು ಮಾಡಿಕೊಡ್ಬೇಕು ಅನ್ನೋದಕ್ಕೆ ಸಿದ್ಧತೆಗಾಗಿ ನಾವು ಇವತ್ತೊಂದು ಪೂರ್ವಭಾವಿಗೆ ಸಭೆ ಕರೆದಿದ್ದೀವಿ. ಇವತ್ತು ಸಭೆ ಯಶಸ್ವಿಯಾಗಿದೆ. ಈ ಯಶಸ್ವಿಯಾದ ನಂತರದಲ್ಲಿ ನಾವು ಮುಂದಿನ ದಿನಗಳ ತಮ್ಮ ಮಾಧ್ಯಮ ಆ ಪತ್ರಿಕಾ ಮಾಧ್ಯಮದಲ್ಲಿ ಕೂತ್ಕೊಂಡು ವರದಿಯನ್ನು ನೀಡೋದ್ರ ಮೂಲಕ ನಂತರದಲ್ಲಿ ಹೋರಾಟಕ್ಕೆ ದಿನಾಂಕನ ಫಿಕ್ಸ್ ಮಾಡ್ಕೊಂಡು ಭಾಳ ಬೃಹತ್ತಾಕಾರವಾಗಿ ಈ ಒಂದು ಹೋರಾಟವನ್ನು ಮಾಡಬೇಕು ಅಂತೇಳಿ ನಾವು ಇವತ್ತು ಸಭೆಯನ್ನು ಸೇರಿದ್ವಿ. ಕುಮಾರಸ್ವಾಮಿ ಅಂತೇಳಿ ಭಾರತ್ ಭೀಮ್ ಸೇನೆಯ ಒಂದು ರಾಜ್ಯ ಘಟಕದ ಸಲಹೆಗಾರನಾಗಿ ನಾನಿದ್ದೀನಿ. ಮತ್ತು ಅಲ್ಲ ಸರ್,
ನಮ್ಮ ಹೆಸರು ಸರ್, ನಮ್ಮ ಎಸ್ ಸಿ ಎಸ್ ಟಿ ಅನುದಾನನ ಗ್ಯಾರಂಟಿ ಯೋಜನೆಗೆ ಬಳಸ್ಕೊಂಡಿರೋಂಥ ರಾಜ್ಯ ಸರ್ಕಾರದ ವಿರುದ್ಧ ಒಂದು ಪಾದಯಾತ್ರೆ ಮೂಲಕ ಅವ್ರಿಗೆ ಸರ್ಕಾರಕ್ಕೆ ಒಂದು ಎಚ್ಚರಿಕೆ ಕೊಡುವಂಥ ವಿಚಾರವಾಗಿ ನಾವು ಈ ಸಭೆನ ಕೈಗೊಂಡಿದ್ದೀವಿ. ಈ ಸಭೆಯಲ್ಲಿ ನಾವು ದಿನಾಂಕ ನಿಗದಿಪಡಿಸಿ ಮೈಸೂರಿಂದನೇ ನಾವು ಪಾದಯಾತ್ರೆಗೆ ಸಹಕಾರ ಮಾಡಿ ಪಾದಯಾತ್ರೆನ ಮಾಡುವಂಥದ್ದು ರಾಜ್ಯಪಾಲರಿಗೆ ಮನವಿ ಕೊಡುವಂಥ ವಿಚಾರವಾಗಿ ಈ ಸರ್ಕಾರಕ್ಕೆ ಎಚ್ಚರಿಕೆ ಕೊಟ್ಟು ನಮ್ಮ ಎಸ್ ಸಿ ಎಸ್ ಟಿ ಅನುದಾನಗಳನ್ನ ಗ್ಯಾರಂಟಿ ಯೋಜನೆಗೆ ಕೊಟ್ಟಿರುವಂಥ ರಾಜ್ಯ ಸರ್ಕಾರದ ವಿರುದ್ಧವಾಗಿ ನಾವು ಧ್ವನಿ ಎತ್ತಿ ನಾವು ಪಾದಯಾತ್ರೆ ಮುಖಾಂತರ ಅವ್ರಿಗೆ ಎಚ್ಚರಿಕೆ ಕೊಡುವಂಥ ಕೆಲಸ ನಾವು ಮಾಡೋಕ್ಕೆ ಈ ಸಭೆನ ಮಾಡಿದ್ದೀವಿ. ಈ ಸಭೆ ಯಶಸ್ವಿಗೊಂಡಿದೆ. ಹಾಗೆ ನಮ್ಮ ರಾಜ್ಯ ಸಭೆ ಮೂವತ್ತು ಸರ್ ನಮ್ಮ ನಮಗೆ ಅನ್ಯಾಯ ಆಗಿದೆ. ಎಸ್ ಸಿ ಎಸ್ ಟಿ ಅನುದಾನನ ಅನ್ಯಾಯ ಮಾಡಿರೋಂಥ ರಾಜ್ಯ ಸರ್ಕಾರ ಸಿದ್ದರಾಮಯ್ಯನವರು ಇಮಿಡಿಯೇಟ್ಲಿ ರಾಜೀನಾಮೆ ಕೊಡಬೇಕು. ನಮ್ಮನ್ನು ಬಳಸ್ಕೊಂಡು ನಮ್ಮ ದುಡ್ಡನ್ನು ತಗೊಂಡೋಗಿ ಗ್ಯಾರಂಟಿ ಯೋಜನೆಗೆ ಹಾಕಿರುವಂಥದ್ದು ಅಂಥದ್ದು ನಮಗೆ ಅದು ಬೇಡ, ಅದು ಅನ್ಯಾಯ ಆಗಿದೆ, ಅದನ್ನು ಖಂಡಿಸ್ತಾ ಇದ್ದೀವಿ. ಅದು ಈ ಕೂಡಲೇ ರಾಜೀನಾಮೆ ಕೊಡಬೇಕು ಸಿದ್ದರಾಮಯ್ಯ ಅಂತ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ ಸರ್.
ಫಲಾನುಭವಿಗಳಾಗಿದ್ದಾರೆ.
ಸರ್, ಅದನ್ನೇ ಹೇಳ್ತಾ ಇರೋದು ಸರ್. ನಾವೇನು ಹೇಳ್ತೀವಿ ಅಂದರೆ ಗ್ಯಾರ್ ನಮ್ಮನ್ನೇ ಬಳಸ್ಕೋಬಾರ್ದಿತ್ತಲ್ಲ ಅಂತ ನಾನು ಕೇಳ್ತಾ ಇರೋದು. ಈಗ ನಮಗೆ ಕೊಟ್ಟಿರೋದು ಈಗ ಎಲ್ಲ ಸಮುದಾಯದವ್ರಿಗೂ ಕೂಡ ವೇತನನ ಕೊಟ್ಟಿದ್ದಾರೆ, ಯಾಕೆ ಅದನ್ನು ತ ಬಳಸ್ಕೊಳಕ್ಕಾಗ್ತಾಯಿಲ್ಲ? ಲಿಂಗಾಯತ ಸಮುದಾಯಕ್ಕೆ ಕೊಟ್ಟಿದ್ದಾರೆ, ಕುರುಬ ಸಮುದಾಯಕ್ಕೆ ಕೊಟ್ಟಿದ್ದಾರೆ, ಎಲ್ಲ ಕ್ಯಾಸ್ಟಿಸಮ್ವರೆಗೂ ಕೂಡ ಮೀಸಲಾತಿ ಕೊಟ್ಟಿದ್ದಾರೆ. ಯಾಕೆ ಆ ಹಣನ ಅವ್ರು ದುರುಪಯೋಗ ಪಡಿಸ್ಕೊಳಕ್ಕಾಗ್ತಾಯಿಲ್ಲ? ಯಾಕೆ ಎಸ್ ಸಿ ಎಸ್ ಟಿ ಅವ್ರೇನು ಕೇಳಲ್ಲ ಅಂತನಾ, ಇಲ್ಲ ಅವ್ರಿಗೇನು ಧ್ವನಿ ಎತ್ತಕ್ಕೆ ಬರಲ್ಲ ಅಂತನಾ ಈ ಹಣನ ಬಳಕೆ ಮಾಡ್ಕೊತಾ ಇರೋದು? ಆ ವಿರುದ್ಧವಾಗಿ ನಾವು ಈ ಸಭೆ ಸೇರಿ ಈ ಸಭೆನೇ ಎಲ್ಲ ರಾಜ್ಯ ಸೇ ಮೂವತ್ತು ಜಿಲ್ಲೆಯವರು ಕೂಡ ಭಾರತ ಭೀಮ್ ಸೇನೆ ಎಲ್ಲ ಜಿಲ್ಲೆಗೂ ಕರೆ ಕೊಟ್ಟು ಪಾದಯಾತ್ರೆ ಮುಖಾಂತರ ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆ ಕೊಡುವಂಥ ಕೆಲಸ ಮಾಡ್ತೀವಿ.
ಈಗ ಆಲ್ರೆಡಿ ಆ ಸಚಿವರಿಗೆ ರಾಜೀನಾಮೆ ಆಗಿದೆ. ನೀವು ಮುಖ್ಯಮಂತ್ರಿ ರಾಜೀನಾಮೆ ಆಗೋವರೆಗೂ ನಿಮ್ಮ ಹೋರಾಟ ಇದೆ.
ಹೌದು ಸರ್, ಸತ್ಯ. ಮುಖ್ಯಮಂತ್ರಿ ರಾಜೀನಾಮೆ ಆಗಬೇಕು. ಯಾಕಂದರೆ ಎಸ್ ಸಿ ಎಸ್ ಟಿ ಅನುದಾನ ಬಳಸ್ಕೋತಾರದೇ ಅವರು ಅಧಿಕಾರದಲ್ಲೇ ಬಿಟ್ಟರೆ ಬೇರೆ ಯಾವುದ್ರಲ್ಲೂ ಅಲ್ಲ ಸರ್.
ನಿಮ್ಮ ಹೆಸರು ಸರ್?
ಸರ್, ದಿನೇಶ್ ಅಂತೇಳಿ ಭಾರತ ಭೀಮ್ ಸೇನೆ ರಾಜ್ಯಾಧ್ಯಕ್ಷರು. Thank you.
ಮಿತ್ರರಿಗೆ ಇವತ್ತು ಒಂದು ಸ್ವಾಗತವನ್ನು ಬಯಸ್ತಾ, ನಾವು ಇವತ್ತು ಭಾರತೀಯ ಭೀಮ್ ಸೇನೆ ಅಂತ ಹೇಳಿ ಒಂದು ಹೊಸ ಸಂಘಟನೆಯನ್ನು ದೆಹಲಿ ನೋಂದಣಾಧಿಕಾರಿಗಳ ಕಚೇರಿಯಲ್ಲಿ ನೋಂದಣಿ ಮಾಡೋದ್ರ ಮೂಲಕ ಇವತ್ತು ಅದನ್ನು ಅಸ್ತಿತ್ವಕ್ಕೆ ನಾವು ತಗೊಂಬಂದಿದ್ದೀವಿ. ಇದರ ಮುಖ್ಯ ಉದ್ದೇಶ ನಮ್ಮ ಭಾರತ ಭೀಮಸೇನೆಯ ವತಿಯಿಂದ ಇವತ್ತು ನಮ್ಮ ಅಲ್ಪಸಂಖ್ಯಾತರು ಆಗ್ಬೋದು, ದಲಿತರಾಗ್ಬೋದು, ಹಿಂದುಳಿದ ವರ್ಗಂಥವರು, ಈ ಒಂದು ಒಂದು ವರ್ಗದ ಜನಗಳಿಗೆ ಭಾಳ ನೋವು, ಅನಾಚಾರ, ದೌರ್ಜನ್ಯ, ದಬ್ಬಾಳಿಕೆ ಇವುಗಳು ಎಲ್ಲೆಲ್ಲೂ ಕಂಡು ಬರ್ತಾ ಇರ್ತಕ್ಕಂಥ ಉದ್ದೇಶಗಳಿದ್ದರಿಂದ ನಾವು ಹಲವಾರು ರಾಜಕೀಯ ಪಕ್ಷಗಳಲ್ಲಿ ಇದ್ದರೂ ಸಹ ಮುಖ್ಯವಾಗಿ ಸಂಘಟನೆ ಅನ್ನೋ ಒಂದು ದೃಷ್ಟಿಯನ್ನೇ, ಇದು ಸಂಘಟನೆ ಅಂದರೆ ರಾಜಕೀಯೇತರವಾಗಿರ್ತಕ್ಕಂಥ ಸಂಘಟನೆ ಆಗಿರೋದ್ರಿಂದ ಈ ರಾಜಕೀಯ ಸಂಘಟನೆಗಳು ಕೆಲವೇ ಒಂದು ವರ್ಗದವರ ಒಂದು ಕೈಗೊಂಬೆಯಾಗಿ ಕೆಲಸ ಮಾಡ್ತಕ್ಕಂಥ ಸನ್ನಿವೇಶಗಳಿರ್ತದೆ. ಆದರೆ ಸಂಘಟನೆ ಆ ರೀತಿ ಇಲ್ಲ. ಇದು ಎಲ್ಲ ವರ್ಗಕ್ಕೂ ಸೀಮಿತವಾಗಿ ಕೆಲಸ ಮಾಡ್ತಕ್ಕಂಥ ಒಂದು ಪ್ರಮೇಯ ಇರೋದ್ರಿಂದ ನಾವು ಈಗಾಗಲೇ ಈ ಒಂದು ಭಾರತೀಯ ಭೀಮಸೇನೆ ಅನ್ನೋ ಒಂದು ಸಂಘಟನೆ ಅಸ್ತಿತ್ವಕ್ಕೆ ತಗೊಂಡು ಬಂದು ಈ ಮೂಲಕ ಎಲ್ಲಿಗೆ ಇದು ಮದ್ದು ಪ್ರಾರಂಭವಾಗಿ ರಾಜ್ಯಾದ್ಯಂತ ಕೆಲಸ ಮಾಡ್ತಕ್ಕಂಥ ಕಾರ್ಯೋನ್ಮುಖವಾಗಿ ಇವತ್ತು ನಾವು ಸಂಘಟನೆ ಪ್ರಚಲಿತದಲ್ಲಿದೆ. ಇವತ್ತು ಮೈಸೂರಿನಲ್ಲಿ ಸೇರಿದಂಥ ಮುಖ್ಯ ಉದ್ದೇಶ, ಇವತ್ತು ಏನು ರಾಜ್ಯ ಸರ್ಕಾರದಲ್ಲಿ ಇಷ್ಟೊಂದು ಎಸ್ ಸಿ ಎಸ್ ಟಿಗಳ ಹಣವನ್ನು ದುರ್ಬಳಕೆ ಮಾಡ್ತಾ ಇರ್ತಕ್ಕಂಥದ್ದಾಗಲಿ, ಇವತ್ತು ಮೈಸೂರು ನಗರದ ಮೂಡಾದಲ್ಲಿ ಅಲ್ಲಿ ಎಸ್ ಸಿ ಎಸ್ ಟಿಗಳಿಗೆ ಎಷ್ಟೊಂದು ಜಮೀನುಗಳನ್ನ ಅವರು ತಗೊಂಡಾದ ನಂತರದಲ್ಲಿ ಸರಿಯಾದ ಮಟ್ಟದಲ್ಲಿ ನಿವೇಶನವನ್ನು ಕೊಡಬೇಕಾದಂಥ ಜನಗಳಿಗೆ ಕೊಡದೆ ಎಲ್ಲ ಬರೀ ಅಲ್ಲಿನ ರಾಜಕೀಯ ಒಂದು ಕೈವಾಡ ಇರ್ತಕ್ಕಂಥವ್ರುಗಳೇ ಅವರೇ ಒಂದು ಕಬಳಿಸಿ ಒಬ್ಬೊಬ್ಬರು ಸಾವಿರಾರು ಕೋಟಿ ಸಾವಿರಾರು ಕೋಟಿ ಉದ್ದೇಶ ಇಟ್ಕೊಂಡು ಇವತ್ತು ಈ ಮಟ್ಟದಲ್ಲಿ ವಂಚನೆ ಮಾಡ್ತಾ ಇರ್ತಕ್ಕಂಥ ವಿಚಾರದಲ್ಲಾಗಲಿ, ಮತ್ತು ಏನು ವಾಲ್ಮೀಕಿ ಒಂದು ನಿಗಮ ಇದರಿಂದ ಅಷ್ಟೊಂದು ಪ್ರಮಾಣವಾದಂಥ ಹಣವನ್ನು ಇವತ್ತು ಅಕ್ರಮವಾಗಿ ಈ ಸರ್ಕಾರದವರು ಇಂಥ ಅನ್ಯಾಯ ಮಾಡಿರ್ತಕ್ಕಂಥ ವಿಚಾರಗಳನ್ನ ಇವತ್ತು ಸಭೆ ಸೇರಿ ಸಭೆಯಲ್ಲಿ ಒಕ್ಕೋರ್ಲಿಂದ ಈ ಎಲ್ಲ ವಿಚಾರಗಳನ್ನ ನಾವು ರಾಜ್ಯ ಸರ್ಕಾರದ ವಿರುದ್ಧ ಖಂಡಿಸಿ ಅದ್ರ ವಿರುದ್ಧವಾಗಿ ಹೋರಾಟ ಮಾಡೋದಕ್ಕೆ ನಾವು ಒಂದು ಮುಖ್ಯವಾದಂಥ ದಿನಾಂಕವನ್ನು ಗೊತ್ತು ಮಾಡೋದಕ್ಕಾಗಿ ಇವತ್ತು ಒಂದು ಸಭೆಯನ್ನು ಸೇರಿದ್ವಿ ನಾವು. ಈ ಸೇರಿದ್ರಲ್ಲಿ ಎಲ್ಲರ ಅಭಿಪ್ರಾಯದಂತೆ ಮೈಸೂರಿಂದನೇ ಮೈಸೂರಿನಿಂದಲೇ ಮೊದಲು ಡಿ ಸಿ ಕಚೇರಿನಲ್ಲಿ ಒಂದು ಪ್ರತಿಭಟನೆ ಮಾಡೋದ್ರ ಮೂಲಕ ನಂತರದಲ್ಲಿ ರಾಜ್ಯದ ಒಂದು ನಮ್ಮ ಏನು ರಾಜ್ಯಪಾಲರಿಗೆ ಒಂದು ಮನವಿ ಕೊಡತಕ್ಕಂಥ ವ್ಯವಸ್ಥೆಗಾಗಲಿ ಇದನ್ನು ನಮ್ಮ ಭಾರತ್ ಭೀಮ್ ಸೇನೆಯ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ದಿನೇಶ್ರವರ ನೇತೃತ್ವದಲ್ಲಿ ಸಂಪೂರ್ಣವಾಗಿ ಎಲ್ಲ ವಿಚಾರಗಳನ್ನ ನಾವು ಪ್ರಸ್ತಾಪ ಮಾಡಿ ಈ ಒಂದು ವಿಚಾರಕ್ಕೆ ಒಕ್ಕೋರಿಂದ ಇವತ್ತು ಸೇರಿರೋದು ಇಷ್ಟು ಜನ ಇದ್ರೂ ಬರಬೇಕಾದಂಥ ಜನಗಳು ಇನ್ನೂ ಸಾವಿರಾರು ಸಂಖ್ಯೆಯಲ್ಲಿ ನಮಗೆಲ್ಲ ರೀತಿಯ ಬೆಂಬಲವನ್ನು ಇನ್ನು ಹಿಂಬಾಲಕದಲ್ಲಿ ಕೊಟ್ಟಿದ್ದಾರೆ. ಇದ್ರ ಮಧ್ಯದಲ್ಲಿ ನಾವು ಈಗ ಸಂಘಟನೆಯ ವತಿಯಿಂದ ಈ ಹೋರಾಟ ರಾಜ್ಯವ್ಯಾಪಿ ಎಲ್ಲ ಜಿಲ್ಲೆಗಳಲ್ಲೂ ಎಲ್ಲ ಜಿಲ್ಲೆಗಳಲ್ಲೂ ಆ ಜಿಲ್ಲೆಗಳಿಂದ ಆಯಾ ನಾವು ಈಗಾಗಲೇ ಅದಕ್ಕೆ ದಿನಾಂಕ ಗೊತ್ತುಪಡಿಸೋದಕ್ಕೆ ಇವತ್ತು ಸಭೆ ಕರೆದಿದ್ವಿ.
ಯಾವತ್ತು ಪ್ರತಿಭಟನೆ ಮಾಡಿ ಏನಾಯಿತು?
ಆ ಸಭೆಯಲ್ಲಿ ಎಲ್ಲರೂ ಈ ಇದಕ್ಕೆ ದಿನಾಂಕ ಗೊತ್ತುಪಡಿಸಿ ಇನ್ನೊಂದು ಸಭೆ ಕರಿಬೇಕು. ನಾವುಗಳಲ್ಲೆಲ್ಲ ಬಂದು ಪ್ರಸ್ತಾಪ ಮಾಡಿ ಇದನ್ನು ಎಲ್ಲ ಮೊದಲು ಮೈಸೂರಿಂದ ಹೊರಡ್ತಕ್ಕಂಥದ್ದಕ್ಕೆ ನಾವೆಲ್ಲ ಸಿದ್ಧತೆಗಳು ಯಾವ್ಯಾವ ರೀತಿ ಮಾಡ್ಕೋಬೇಕು ಮತ್ತು ಇಲ್ಲಿಂದ ಬೆಂಗಳೂರಿಗೆ ಹೋಗ್ತಕ್ಕಂಥ ಪಾದಯಾತ್ರೆ ಒಂದು ಮಾಡ್ತಕ್ಕಂಥ ಜವಾಬ್ದಾರಿನೂ ಇವತ್ತು ನಮಗೆ ವಹಿಸಿರೋದ್ರಿಂದ ಪಾದಯಾತ್ರೆಗೆ ಯಾವ್ಯಾವ ರೀತಿಗಳಲ್ಲಿ ಹೋಗ್ತಕ್ಕಂಥವ್ರಿಗೆ ವ್ಯವಸ್ಥೆಗಳು ಮಾಡಿಕೊಡ್ಬೇಕು ಅನ್ನೋದಕ್ಕೆ ಸಿದ್ಧತೆಗಾಗಿ ನಾವು ಇವತ್ತೊಂದು ಪೂರ್ವಭಾವಿಗೆ ಸಭೆ ಕರೆದಿದ್ದೀವಿ. ಇವತ್ತು ಸಭೆ ಯಶಸ್ವಿಯಾಗಿದೆ. ಈ ಯಶಸ್ವಿಯಾದ ನಂತರದಲ್ಲಿ ನಾವು ಮುಂದಿನ ದಿನಗಳ ತಮ್ಮ ಮಾಧ್ಯಮ ಆ ಪತ್ರಿಕಾ ಮಾಧ್ಯಮದಲ್ಲಿ ಕೂತ್ಕೊಂಡು ವರದಿಯನ್ನು ನೀಡೋದ್ರ ಮೂಲಕ ನಂತರದಲ್ಲಿ ಹೋರಾಟಕ್ಕೆ ದಿನಾಂಕನ ಫಿಕ್ಸ್ ಮಾಡ್ಕೊಂಡು ಭಾಳ ಬೃಹತ್ತಾಕಾರವಾಗಿ ಈ ಒಂದು ಹೋರಾಟವನ್ನು ಮಾಡಬೇಕು ಅಂತೇಳಿ ನಾವು ಇವತ್ತು ಸಭೆಯನ್ನು ಸೇರಿದ್ವಿ.
ಈಗ
ಕುಮಾರಸ್ವಾಮಿ ಅಂತೇಳಿ ಭಾರತ್ ಭೀಮ್ ಸೇನೆಯ ಒಂದು ರಾಜ್ಯ ಘಟಕದ ಸಲಹೆಗಾರನಾಗಿ ನಾನಿದ್ದೀನಿ. ಮತ್ತು ಹಾಂ ಅಲ್ಲ ಸರ್,
ಸರ್, ಈಗ ಸಭೆ ಸೇರಿದ್ದು ಏನು ಉದ್ದೇಶ?
ನಮ್ಮ ಹೆಸರು
ಸಭೆಯಲ್ಲಿ ಏನು ತೀರ್ಮಾನ?
ಸರ್, ನಮ್ಮ ಎಸ್ ಸಿ ಎಸ್ ಟಿ ಅನುದಾನನ ಗ್ಯಾರಂಟಿ ಯೋಜನೆಗೆ ಬಳಸ್ಕೊಂಡಿರೋಂಥ ರಾಜ್ಯ ಸರ್ಕಾರದ ವಿರುದ್ಧ ಒಂದು ಪಾದಯಾತ್ರೆ ಮೂಲಕ ಅವ್ರಿಗೆ ಸರ್ಕಾರಕ್ಕೆ ಒಂದು ಎಚ್ಚರಿಕೆ ಕೊಡುವಂಥ ವಿಚಾರವಾಗಿ ನಾವು ಈ ಸಭೆನ ಕೈಗೊಂಡಿದ್ದೀವಿ. ಈ ಸಭೆಯಲ್ಲಿ ನಾವು ದಿನಾಂಕ ನಿಗದಿಪಡಿಸಿ ಮೈಸೂರಿಂದನೇ ನಾವು ಪಾದಯಾತ್ರೆಗೆ ಸಹಕಾರ ಮಾಡಿ ಪಾದಯಾತ್ರೆನ ಮಾಡುವಂಥದ್ದು ರಾಜ್ಯಪಾಲರಿಗೆ ಮನವಿ ಕೊಡುವಂಥ ವಿಚಾರವಾಗಿ ಈ ಸರ್ಕಾರಕ್ಕೆ ಎಚ್ಚರಿಕೆ ಕೊಟ್ಟು ನಮ್ಮ ಎಸ್ ಸಿ ಎಸ್ ಟಿ ಅನುದಾನಗಳನ್ನ ಗ್ಯಾರಂಟಿ ಯೋಜನೆಗೆ ಕೊಟ್ಟಿರುವಂಥ ರಾಜ್ಯ ಸರ್ಕಾರದ ವಿರುದ್ಧವಾಗಿ ನಾವು ಧ್ವನಿ ಎತ್ತಿ ನಾವು ಪಾದಯಾತ್ರೆ ಮುಖಾಂತರ ಅವ್ರಿಗೆ ಎಚ್ಚರಿಕೆ ಕೊಡುವಂಥ ಕೆಲಸ ನಾವು ಮಾಡೋಕ್ಕೆ ಈ ಸಭೆನ ಮಾಡಿದ್ದೀವಿ. ಈ ಸಭೆ ಯಶಸ್ವಿಗೊಂಡಿದೆ. ಹಾಗೆ ನಮ್ಮ ರಾಜ್ಯ ಸಭೆ ಮೂವತ್ತು ಸರ್ ನಮ್ಮ ನಮಗೆ ಅನ್ಯಾಯ ಆಗಿದೆ.
ಪಾದಯಾತ್ರೆಯಲ್ಲಿ ಏನು ಬೇಡಿಕೆಗಳು, ಅಂದರೆ ಏನು ಏನಾಗಬೇಕು?
ಎಸ್ ಸಿ ಎಸ್ ಟಿ ಅನುದಾನನ ಅನ್ಯಾಯ ಮಾಡಿರೋಂಥ ರಾಜ್ಯ ಸರ್ಕಾರ ಸಿದ್ದರಾಮಯ್ಯನವರು ಇಮಿಡಿಯೇಟ್ಲಿ ರಾಜೀನಾಮೆ ಕೊಡಬೇಕು. ನಮ್ಮನ್ನು ಬಳಸ್ಕೊಂಡು ನಮ್ಮ ದುಡ್ಡನ್ನು ತಗೊಂಡೋಗಿ ಗ್ಯಾರಂಟಿ ಯೋಜನೆಗೆ ಹಾಕಿರುವಂಥದ್ದು ಅಂಥದ್ದು ನಮಗೆ ಅದು ಬೇಡ, ಅದು ಅನ್ಯಾಯ ಆಗಿದೆ, ಅದನ್ನು ಖಂಡಿಸ್ತಾ ಇದ್ದೀವಿ. ಅದು ಈ ಕೂಡಲೇ ರಾಜೀನಾಮೆ ಕೊಡಬೇಕು ಸಿದ್ದರಾಮಯ್ಯ ಅಂತ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ ಸರ್.
ಗ್ಯಾರಂಟಿ ಯೋಜನೆ ತಮಗೂ ಕೂಡ ಫಲಾನುಭವಿಗಳಾಗಿದ್ದಾರೆ.
ಸರ್ ಅದನ್ನೇ ಹೇಳ್ತಾ ಇರೋದು ಸರ್. ನಾವೇನು ಹೇಳ್ತೀವಿ ಅಂದರೆ ಗ್ಯಾರ್ ನಮ್ಮನ್ನು ಬಳಸ್ಕೋಬಾರ್ದಿತ್ತಲ್ಲ ಅಂತ ನಾನು ಕೇಳ್ತಾ ಇರೋದು. ಈಗ ನಮಗೆ ಕೊಟ್ಟಿರೋದು ಈಗ ಎಲ್ಲ ಸಮುದಾಯದವ್ರಿಗೂ ಕೂಡ ವೇತನನ ಕೊಟ್ಟಿದ್ದಾರೆ, ಯಾಕೆ ಅದನ್ನು ತ ಬಳಸ್ಕೊಳಕ್ಕಾಗ್ತಾಯಿಲ್ಲ? ಲಿಂಗಾಯತ ಸಮುದಾಯಕ್ಕೆ ಕೊಟ್ಟಿದ್ದಾರೆ, ಕುರುಬ ಸಮುದಾಯಕ್ಕೆ ಕೊಟ್ಟಿದ್ದಾರೆ, ಎಲ್ಲ ಕ್ಯಾಸ್ಟಿಸಮ್ವರೆಗೂ ಕೂಡ ಮೀಸಲಾತಿ ಕೊಟ್ಟಿದ್ದಾರೆ. ಯಾಕೆ ಆ ಹಣನ ಅವ್ರು ದುರುಪಯೋಗ ಪಡಿಸ್ಕೊಳಕ್ಕಾಗ್ತಾಯಿಲ್ಲ? ಯಾಕೆ ಎಸ್ ಸಿ ಎಸ್ ಟಿ ಅವ್ರೇನು ಕೇಳಲ್ಲ ಅಂತನಾ, ಇಲ್ಲ ಅವ್ರಿಗೇನು ಧ್ವನಿ ಎತ್ತಕ್ಕೆ ಬರಲ್ಲ ಅಂತನಾ ಈ ಹಣನ ಬಳಕೆ ಮಾಡ್ಕೊತಾ ಇರೋದು? ಆ ವಿರುದ್ಧವಾಗಿ ನಾವು ಈ ಸಭೆ ಸೇರಿ ಈ ಸಭೆನೇ ಎಲ್ಲ ರಾಜ್ಯ ಸೇ ಮೂವತ್ತು ಜಿಲ್ಲೆಯವರು ಕೂಡ ಭಾರತ ಭೀಮಸೇನೆ ಎಲ್ಲ ಜಿಲ್ಲೆಗೂ ಕರೆ ಕೊಟ್ಟು ಪಾದಯಾತ್ರೆ ಮುಖಾಂತರ ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆ ಕೊಡುವಂಥ ಕೆಲಸ ಮಾಡ್ತೀವಿ
ಈಗ ಆಲ್ರೆಡಿ ಆ ಸಚಿವರಿಗೆ ರಾಜೀನಾಮೆ ಆಗಿದೆ.
ನೀವು ಮುಖ್ಯಮಂತ್ರಿ ರಾಜೀನಾಮೆ ಆಗೋವರೆಗೂ ನಿಮ್ಮ ಹೋರಾಟ ಇದೆ.
ಹೌದು ಸರ್, ಸತ್ಯ. ಮುಖ್ಯಮಂತ್ರಿ ರಾಜೀನಾಮೆ ಆಗಬೇಕು. ಯಾಕಂದರೆ ಎಸ್ ಸಿ ಎಸ್ ಟಿ ಅನುದಾನ ಬಳಸ್ಕೋತಾರದೇ ಅವರು ಅಧಿಕಾರದಲ್ಲೇ ಬಿಟ್ಟರೆ ಬೇರೆ ಯಾವುದ್ರಲ್ಲೂ ಅಲ್ಲ ಸರ್.
ನಿಮ್ಮ ಹೆಸರು ಸರ್?
ಸರ್, ದಿನೇಶ್ ಅಂತೇಳಿ ಭಾರತ ಭೀಮಸೇನೆ ರಾಜ್ಯಾಧ್ಯಕ್ಷರು. Thank you.